ಹೇಳ್ತ ಮಗ.
ಮನ್ಗವನೇ ಮನೆ ಕಳ್ಳಿ ಸುಮ್ಕಿರಿ, ಏನು ಮಾಡಕ್ಕೆ ಕೇಳ್ಸಿರಿ ಮನೆ ಕಳ್ಳಿ. ಏನು ಏನು ಒಸಿ ಜ್ವರ ಅಲ್ಲ ಕಣ್ಮರೆಯ. ಶಿವ ನೆನಸ ಅಂದುವೆ ಏನು ಮೇ ಕೇಳಿವಲ್ಲ, ಮುಚ್ಕೊಂಡು ಮುಚ್ಚದಂಗೆ ಮನಗಿತ್ತು ನನ್ನ ಮಗ. ಕಣ್ಣೇ ಬುಣ್ಣಿಲ್ಲ ತಗೆ, ಕಣ್ಣು ಬುಟ್ಟೆ ನೋಡ್ನಿಲ್ಲ. ಸಂಡೆ ಮೇಲೆ ಯಾವಾಗ ಇಳಿ ತೆಗ್ದೆ, ಸೋಕ್ ತೆಗ್ದೆ, ಆಮೇಲೆ ಸುಮಾರಾಗಿ ಎದ್ದ. ಏನು ಮರಿ ರಕ್ತದಂಗೆ ಆಗಿತ್ತು ಕಣ್ಮರೆಯ, ಸೋಕು ನೀರು ಒಸಿ ಕ್ಯಾಂಪ್ಕಾಗಿತ್ತಿಲ್ಲ.
ಗಾಬರಿ ಆಗ್ಬಿಟ್ಟದೆ ಮಗ, ಎದ್ರಕೊಬಿಟ್ಟದೆ. ದೈ ಅರ್ಚಂಗ ಹಚ್ತಾಳೆ, ಇನ್ನೇನು ಎದ್ರಕಾಯ್ಕಿಲ್ವಾ? ನಮಗೆ ಎದ್ರಕಾಯ್ತದೆ ಅವಳು ಬಾ ಕೇಳಿದ್ರೆ ಗಾಬರಿ ಇಡ್ಸ್ಬಿಟ್ಟವಳೆ ದರ್ದ್ರ ಮುಂಡೆ.
ಅಯ್ಯೋ ಶಿವ ಭಗವಂತ, ಅಯ್ಯೋ ಎದುರ್ಕೆನೆ ಆಗೋಯ್ತು. ಅಯ್ಯೋ ದೇವ್ರೇ, ಹೆಂಗಪ್ಪ ಹಿಂಗೆ ಅನ್ಕೊಂಡು ದೇವ್ರಿಗೂ ಹರಕೆ ಕಟ್ಕೊಂಡೆ ಕಣಪ್ಪ. ದೇವಸ್ಥಾನಕ್ಕೆ ಬಂದಾಗ ನೂರೊಂದು ರೂಪಾಯಿ ಹಾಕ್ತೀನಿ ಅಂದ್ಬಿಟ್ಟು ಚುಂಚುಂಗಿರಿಗೆ ಹರಕೆ ಮಾಡ್ಕೊಂಡೆ. ಯಾವಾಗಾರು ಹೋದಾಗ ನೂರೊಂದು ರೂಪಾಯಿ ಹಾಕ್ಬಿಡ್ಬೇಕು. ಅಯ್ಯಪ್ಪ ಹರಕೆ ಮಾಡ್ಕೊಂಡು ಆಮೇಲೆ ಇನ್ನು ಸೋಕು ಇಳಿ ಪಳಿ ತೆಗೆದ್ಮೇಲೆ ಊಟ ಬಾಬಾ ಉಂಡೆ ಇಲ್ಲ, ಉಪ್ಪು ಒಂಚೂರ ಉಪ್ಪೆಸರಲ್ಲಿ ಬೇಳೆಕಾಳು ಉಪ್ಪೆಸರಲ್ಲಿ ಒಂದೇ ಒಂದು ಎರಡು ತುತ್ತು ಅನ್ನ ಉಣಿಸ್ದೆ. ಎರಡೇ ತುತ್ತು ಅನ್ನ ಉಂಡಿದ್ದು, ಉಂಡ್ಬಿಟ್ಟು ಮಗಳು ಕೊಟ್ಟಿದ್ದು. ಇನ್ನು ಚಂದಾಗಿ ನಿದ್ದೆ ಮಾಡ್ಬಿಟ್ಟ ಮಾತ್ರ ಏನು ಬೆವ್ತು ಬಿಡ್ತು ಮೈಯೆಲ್ಲವ. ಆಮೇಲೆ ಒಂದು ಹೊತ್ತಿನಲ್ಲಿ ಎಚ್ಚರ ಆಗ್ಬಿಟ್ಟು ನೋಡಿದೆ, ಆಗ ತಣ್ಣಾಗಿತ್ತು. ಯಾಕೋ ತಣ್ಣಗಾಗವನೆ. ಈಗ ನೋಡಿದೆ, ಈಗಲೂ ಪರವಾಗಿಲ್ಲ, ಜ್ವರ ಪರ ಏನೂ ಇಲ್ಲ. ಮನೆಗವನೆ. ನೆನ್ನೆಯಿಂದನೂ ಹುಷಾರ್ ತಪ್ಪಿತ್ತಲ್ಲ, ಒಂಚೂರು ಸುಧಾರಿಸ್ಕೊಳ್ಳಿ.
ಮೊದಲು ಕರ್ಕೊಂಡೋಗ್ಬಿಟ್ಬಿಡವ, ಅದು ಯಾಕೆ ಬೇಕು? ಕಂಡವ್ರ ಮಕ್ಳು ಕರ್ಕೊಬಂದ್ಬಿಟ್ಟು ನಾವಿಲ್ಲಿ ಇದು ಮಾಡೋಕ್ಕಾದದವ, ಮೊದಲು ಕರ್ಕೊಂಡೋಗ್ಬಿಟ್ಬಿಡು.
ಅಯ್ಯೋ ಹುಷಾರಾಗವನ ಇರ್ಲಿ ಸುಮ್ಕಿರಿ, ಇರ್ಲಂತೆ. ಇನ್ನೇನಾರು ಅಪ್ಪನೇ ನಾಳೆ ಕೊನಾರ್ದ ಬಂದು ಕರ್ಕೊಂಡು ಹೋಯ್ತದಂತೆ ಪಪ್ಪ. ಅದಕ್ಕೆ ನಾವೇ ಕಳ್ಸಿರ ನೋಡು, ನಮ್ಮ ಅಜ್ಜಿ ಹಂಗೆ ಕಳ್ಸದೆ ಅನ್ಕೊಳಕ್ಕಿಲ್ವಾ? ಇನ್ನೊಂದು ಆರಾದೆ ಇಸ್ಕೂಲು ಬಾಕಲ್ ತೆಗಿಯೋದಕ್ಕೆ ಸುಮ್ಕಿರಿ, ಇರ್ಲಿ. ನನ್ನ ನಾಲ್ಕು ದಿವಸ ತೆಗೆ ಪಾಪ. ನನ್ನ ಮಗ ಆಟನೇ ಆಡ್ನಿಲ್ಲ. ಈಗ ನೆನ್ನೆಯಿಂದನೂ ಬರೀ ಹಿಂಗೆ ಆಯ್ತು, ಹುಷಾರ್ ತಪ್ಪಿ ನಲ್ಲಾಡೋದೇ ಆಗೋಯ್ತು ನನ್ನ ಮಗ. ಒಂದು ಎರಡು ದಿವಸ ಆಟ ಆಡ್ಕೊಳ್ಳಿ ಸುಮ್ಕಿರಿ.
ಕಳಿಸ್ಬೇಡ ಇನ್ನು ಅಲ್ತಕ್ ಪಲ್ತಕ್ಕೆ ಮಗಿನ, ಐಕ್ಳುಗಳು ಎರಡನ್ನೂ ಕಳಿಸ್ಬೇಡ ಕಣವ, ಅದು ಯಾಕೆ ಬೇಕು? ಮಾದೇವ ಬಂದು ಕರ್ಕೊಂಡೋಗಂಟಿರಲಿ, ಹಂಗು ಅಂತಾನೆ ಅಲ್ವಾ? ನೋಡು, ನಮ್ಮ ಅಜ್ಜಿನ ತಾತನೂ ಕರ್ಕೊಬಂದ್ಬಿಟ್ಬಿಟ್ರಲ್ಲ ಅನ್ಕೊಳಕ್ಕಿಲ್ವಾ? ಹ್ಞೂ, ಬೇಡ, ಇರಲಿ ಬಿಡು.
ಹ್ಞೂ ಇರ್ಲಿ ಇರ್ಲಿ ಸುಮ್ಕಿರಿ.
ಲಾ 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 ಲಾ.
ಯಾವುದೋ ಫೋನ್ ಬರ್ತದ ನೋಡ್ಲೆ.
ಹ್ಞೂ ಅಯ್ಯೋ, ಯಾವ ಕಂಪ್ ಕಿಂಪ್ನೆ ಮಾಡಿದಾರೆ ಕಣ ಅಕ್ಕಿ, ಏನು ಹೊಸಿ ಸತಿ ಮಾಡಾರ?
ಯಾವ ಕಂಪ್ನಿಯವ್ರು ಮಾಡಾರು? ಫೋನ್ ಎತ್ತು ಮಾತಾಡು.
ಹಲೋ
ಹಲೋ ಅವ್ವ, ಚೆನ್ನಾಗಿದ್ಯಾ?
ಕೆಂಪಿ ಅವ್ವ, ಹೇಳ, ಚೆನ್ನಾಗಿದೀಯವ?
ಅಯ್ಯೋ ನಮ್ದೇನು ಚಂದವ್ವ. ಅಪ್ಪ, ನೀನು, ಐಕ್ಳು, ಅವು ಸುಮ, ಉಮ, ಲವಕುಸ ಅವರೆಲ್ಲ ಚೆನ್ನಾಗಿದ್ದಾರ?
ಚೆನ್ನಾಗವ್ರೆ ಕಣವ, ಚೆನ್ನಾಗವ್ರೆ.
ಹ್ಞೂ, ಐಕ್ಳುಗಳು ಹೆಂಗಿದಾವು?
ಚೆನ್ನಾಗವ್ರೆ ಅವ್ರು, ಚೆನ್ನಾಗವ್ರ. ಮನೆಗವ್ರು ಎದ್ದಿಲ್ಲ ಕಣವ. ಇನ್ನೇನು ಮನೇಲಿ ಎಲ್ಲ ಚೆನ್ನಾಗಿದಾರ? ನಿಮ್ಮ ಅತ್ತೆ ಮಾವ, ನಿಮ್ಮ ಗಂಡ, ನಿಮ್ಮ ದೊಡ್ಡತ್ತೆ ಚಿಕ್ಕತ್ತೆ ಎಲ್ಲ ಚೆನ್ನಾಗಿದಾರವ?
ಹ್ಞೂ, ಎಲ್ಲ ಚೆನ್ನಾಗವ್ರೆ. ಅವ್ರೇನು ಬಂದ್ಗಿಂದಿದ್ರ?
ಯಾರವ?
ನಿನ್ನ ಅಳಿಮಯ್ಯ ಬಂದಿತ್ತವ?
ಇಲ್ಲ ಕಣವ, ಯಾಕೆ ಹೋಯ್ತೀನಿ ಅಂತಿದ್ದ.
ಮೊನ್ನೆ ದಿವಸ ಬೀರಲ್ಲಿ ಮೂವತ್ತು ಸಾವಿರ ರೂಪಾಯಿ ಮಡಿಕೊಂಡಿದ್ರೆ ಸಾಮಾನ್ಗೆ, ಹೋಟ್ಲು ಸಾಮಾನ್ಗೆ ತಗೊಬರ್ಬೇಕಾಗಿತ್ತು ಅನ್ಕೊಂಡು ಬೀರಲ್ಲಿ ಮಡ್ಗಿವಿ.
ತಕೊಂಡು ಎಲ್ಲ ಹೋಗೋರಲ್ಲ ಇವರು, ಸರಿಯಾ ಸರಿಯವ ಇವ್ರು ಬುದ್ಧಿ ಕಲ್ತಿರೋದು ಇವರು.
ಎಲ್ಲಿ ತಕ ಹೋಗಿರೋದು? ಅಲಕನ್ ಮಗ ಅದ್ಯಾಕಂಗ್ ಬುದ್ಧಿ ಕಲ್ತ್ಕೊಂಡಿದ್ದಾವ? ಅದು ಯಾಕಂಗೆ ಅದೇನು ಕೇಳ್ದಲ್ಕೆ ನಾಯಿ ಮೊಟ್ಟೆ ಇತ್ತಂಗೆ ಅದು ಯಾಕೆ ಈಗ ಯಾರಿಗಂತೆ ಯಾರು ಕೊಟ್ಟಿರೋದಂತೆ?
ಅದೇ ಯಾರು ಕೊಡೋಕ ಏನು ಯಾರು ಗೊತ್ತು, ಹೋಗವತ್ತಾಗ ನಮಗೆ ನೆಮ್ಮದಿ ಅನ್ನೋದಿಲ್ಲ ಕತೆ. ಏನು ಮಾಡಿರ್ತಾನೆ, ನಾವೇನೋ ಒಂದು ಒಳ್ಳೇದಾಗಲಿ ಅಂತ ಏನೋ ಒಂದು ಉದ್ಧಾರ ಮಾಡಬೇಕು ಅಂತ ಮಾಡ್ಕೊ ಹೋಯ್ತೀವಿ, ಅವರು ಒಂದು ಕಡೆಯಿಂದ ಹಾಳು ಮಾಡ್ಕೊ ಬರ್ತಾರೆ. ಏನು ಮಾಡಿ ಏನು ಪ್ರಯೋಜನ ಹೋಗು, ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ ಕತೆ. ಮೊನ್ನೆ ದಿವಸ ಬೋದೆ ಹಿಂಗೆ ತಗೊಂಡಿದ್ದೀರಲ್ಲ ಹೇಳ್ದಂಗೆ ಕೇಳ್ದಂಗೆ ಹಂಗೆ ಹಿಂಗೆ ಅಂತ ಹಂಗೆ ಬೋದಿದ್ಕೆ ಎಲ್ಗೋ ಹೋಗಿರೋರು ಪತ್ತೆನೇ ಇಲ್ಲ. ಇಲ್ಲಿ ಬಂದ್ರೆ ಕಾಸು ಕೇಳ್ತಾಳೆ ಅಂದ್ಬಿಟ್ಟು.
ಅಯ್ಯವ್ವ ಆಯ್ಕಿಲಕ ಹೋಗು, ಅದೇನು ಬುದ್ಧಿ ಅದೇನು ಏಕಲ್ ಏಕಿಲ್ಲ ಕಣ್ ಮಗ, ನಿನಗೂ ಬುದ್ಧಿ ಇಲ್ಲ ಕಣ ನಿನಗೆ. ಸುಮ್ಮನೆ ಹಂಗೋ ಮಾದೇವ ತಂದಾಗ್ತಾನೆ, ರಶ್ಮಿ ಮಾಡಾಕ್ತಾಳೆ, ಮಾದ ಕೆಲಸ ಮಾಡ್ಕೊಂಡು ಮನೆ ಭಂಗ ಮಾಡ್ಕೊಂಡು ಉಣ್ಕೊ ತಿನ್ಕೊ ಸುಮ್ಮನೆ ನೆಮ್ಮದಿಗಿರು. ಯಾಕೆ ಬೇಕು ನಿನಗೆ? ಊಟದೊತ್ತಿಗೆ ಊಟ ಇಲ್ಲ, ತಿಂಡಿ ಹೊತ್ತು ತಿಂಡಿ ಇಲ್ಲ, ಅದು ಇದು ಅನ್ಕೊಂಡು ಅಂಬ್ರಸ್ಕೊಂಡು ಕುತ್ಕೊತೀಯ ಯಾಕಡೆ ನಿನಗೆ? ಈಗ ನಿನ್ನ ಮಗ ನಿನ್ನ ಮಕ್ಕಳು ಏನೋ ಗೇಕ ಬರ್ನೇ ಬೇಕು ನೀನು, ಇಲ್ಲ ಇಟ್ಟಿಕಕ್ಕಿಲ್ಲ ಅಂದಿದಾರ ನಿನಗೇನು? ಸುಮ್ಮನಿರು ನೀನು, ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೋದು, ಮನೇಲಿ ಒಂದು ಭಂಗ ಮಾಡ್ಕೊಂಡು ಹೆಂಗೋ ಕಾಲ ಕಳೆದಾನೆ ಬಿಟ್ಟು ಅವ್ನು ಒಳ್ಳೆ ಬುದ್ಧಿ ಕಲ್ತಾನೆ, ಉದ್ಧಾರ ಆಗೋ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು ನೀನು ಅವ್ನು ಕಟ್ಕೊಂಡು ಆಡೋದಕ್ಕೂ ಸರಿಯಾಗದೆ ಬಿಡವ ಗಂಡಂಗೂ ಇರ್ತೀವಿ ನಿಮಗೆ. ಇನ್ನು ಅವನೇನಾದ್ರು ಇನ್ನೂ ಚೆನ್ನಾಗಿ ನೀನು ಹೇಳ್ದಂಗೆ ಕೇಳ್ಕೊಂಡು ಇದ್ಬಿಟ್ಟಿದ್ರೆ ಇನ್ನೂ ಅಡವೆ ನೀನು.
ಹಂಗಲ್ಲ ಕಣವ, ಈಗ ಈಗ ಸತ್ಯಾಗಿತ್ಕೊಂಡೆ ನಾವು ಈಗ ಎಲ್ಲಕ್ಕೂ ಅವ್ರು ಏನೋ ಮಾಡ್ಕೊ ಹೋಯ್ತಾರೆ. ಇಟ್ಟು ಇಟ್ಟು ಬಟಕ್ ನಮಗೆ ಮೋಸ ಮಾಡಿಲ್ಲ, ನೋಡ್ಕೊತಾರೆ ನನ್ನ ಮಕ್ಕಳು. ಸತ್ಯಾಗಿದ್ದಾಗಲೂ ನಾವು ಅವ್ರ ಮೇಲೆ ಭಾರವಾಗಿರ್ಬೇಕಲ್ಲ, ಹೆಂಗೋ ಅಷ್ಟೋ ಇಷ್ಟು ಆರು ಕಾಸು ಮೂರು ಕಾಸು ನಮ್ಮ ಖರ್ಚುಕಾರ ನಾವು ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾನು ಬಟಾಡ್ಕೊಂಡು ಮಾಡಿದ್ನಲ್ಲ, ಇವನಿಗೆ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ವಲ್ಲವ ಇವನಿಗೆ. ಹಾಂ, ಪೋ ಮುಡುಗಿದ ಸಾಮಾನ್ಗೆ ಅಂತ ಮುಡುಗಿದ ದುಡ್ಡು ತಗೊಂಡೋಗೋನೆ. ಮೊನ್ನೆ ದಿವಸ ಹೋಗಿ ಒಂದು ಫೋನು ಮಾಡಿಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡು ಅದು ಎಲ್ಲಿ ಹೋಗಿದ್ದಾನೆ ಯಾತಕ್ಕೆ ಹೋಗಿದ್ದಾನೆ ಪತ್ತೆನೇ ಇಲ್ಲ. ಅದಕ್ಕೇನಾರ ಅಲ್ಲಿಗೆ ಇಲ್ಲಿಗೆ ಬಂದಿದ್ದಾರೆ ಹೆಂಗೆ ಅಂತ ಕೇಳೋದು ಅನ್ಕೊಂಡು ನಿನಗೆ ಫೋನ್ ಮಾಡಿದ್ದು ನಾನು. ಅಯ್ಯೋ ಕರ್ಮಕ ತೋಗು, ಬಂದರು ಬರಲಿ ಬರ್ದಾರ ಇರಲಿ ಎಲ್ಲರೂ ಓಲಂತ ನನಗೇನು ಕೇಳೋದ ಅನ್ಕೊಂಡು ಮಾಡ್ದೆ ಕಣವ. ಅದಕ್ಕೆ ಅಪ್ಪ
ನಿಮ್ಮ ಅಪ್ಪನೂ ಇಲ್ಲೇ ಕೂತದೆ ಕಣವ, ಎಲ್ಲಿ ಹೋಗೋದೆ ಅಂತ ಗೊತ್ತಿಲ್ವ ಹಂಗಾರೆ? ಬಂದಾಗ ಬರ್ಲಿ, ತಲೆಗೆಡ್ಸ್ಕೊಬೇಡ, ಉಣ್ಕೊ ತಿನ್ಕೊಂಡಿರು, ಹೇಳ್ತೀನಿ ಕೇಳ್ಕೊ. ಯಾವ ಊಟನೂ ಮಾಡಕ್ ಹೋಗ್ಬೇಡ, ಏನು ಮಾಡಕ್ ಹೋಗ್ಬೇಡ. ಆಗಿದ್ದು ಉಣ್ಕೊಂಡು ಅವೇನ್ಗೊಂಚೂರು ಅಷ್ಟ ಇಷ್ಟ ಕೆಲಸ ಮಾಡ್ಕೊಡು, ನಿನ್ ಸೊಸೆಯರ್ಗೆ ಮಾಡ್ಕೊಂಡು ನಿನ್ ಕೈಲಿ ಆಗಿದ್ ಭಂಗ ಮಾಡ್ಕೊಂಡು ಇಲ್ಲ ಅತ್ಯಾಸದೆ ಮೇಯ್ಸ್ಕೊಂಡು ಕಾಲ ಕಳೀಣೆ ಮಗ ನೀನು. ಯಾಕೂ ತಲೆಗೆಡ್ಸ್ಕೊಬೇಡ. ಹೊಸದೇ ಅಕ್ಕಿ ಅಚ್ಚುಕಟ್ಟಾಗಿ ಮೇವು ಪಾವು ಹಾಕೊಂಡು ಯಾಕೋ ಕಾಲ ಕಳಿ. ಅಷ್ಟ ಇಷ್ಟ ಆರು ಕಸ ಮೂರು ಕಸ ಅದರಿಂದನೇ ಆಯ್ತದೆ. ಅದಕ್ಕೆ ಚೆನ್ನಾಗಿ ಮೇವು ಕೊಟ್ಕೊಂಡು ತಿಂಡಿ ಕೊಟ್ಕೊಂಡು ಮೇಯ್ಸ್ಕೊಂಡು ಪಾಯಿಸ್ಕೊಂಡಿರು. ಇನ್ನೇನು ಮಾಡಿ ನಿಮ್ಮ ಅತ್ತೆ ಏನಂತ ಇದ್ದದ್ದು ಗೊತ್ತಾ ಅವ್ರಿಗೆ?
ಅದು ಹೆಂಗವ ಹೇಳ್ದಂಗೆ ಇರೋಕ್ಕಾಗದು. ನಾಳೆ ದಿವಸಕ್ಕೆ ನೀನು ಹೇಳ್ನಿವಲ್ಲ ಬುಡ್ನಿವಲ್ಲ ಅಂತ ಯಾಕೆ ಅವ್ರ ಕೈಲಿ ಒಂದು ಮಾತು ಕೇಳಬೇಕು ಅಂದ್ಬಿಟ್ಟು ನಾನು ಹೇಳ್ದೆ ನಾನು. ಅದಕ್ಕೆ ಅವರು ಪಾಪ ಅತ್ತೆ ಏನು ಮಾಡೋದು, ಹ್ಞೂ ನಿನ್ನಂಗೆ ಹೇಳ್ತು, ಉಣ್ಕೊಂಡು ತಿನ್ಕೊಂಡು ಇರ್ನಾರ್ದಕ್ಕೆ ನೀನು ಅದು ಮಾಡೋದ ಇದು ಮಾಡೋದು ಅನ್ಕೊಂಡು ಅವನು ಅಂಬರ್ಸ್ಕೊಂಡೆ, ಅವನು ಮಾಡ್ಕೊಂಡು ಹೋದ್ರೆ ಜವಾಬ್ದಾರಿ ತಗೊಂಡು ನಿನಗೆ ಬುದ್ಧಿಲ್ಲ ಅಂತ ಅಂತು ಅತ್ತೆನುವೆ. ಇನ್ನೇನು ನಾನು ಇನ್ನೇನು ಎಲ್ಲರ ಕೈಲಿ ಉಗಿಸ್ಕೊಳ್ಳೋದೇ ತಾನೇ, ಅವ್ನು ಕಟ್ಕೊಂಡು ಏನೋ ದಬಾಕ್ತಾನೆ ಅಂದ್ಬಿಟ್ಟು ನನಗೂ ಬುದ್ಧಿ ಇಲ್ಲಕ್ಕ ತಾಕು.
ಮಾಡಕ್ಕೆ ಕೆಲ್ಸಿದ್ರೆ ಏನಾರು ಮಾಡುವೆ ನೀನು, ಮಾಡು. ಅವು ಚೆಂಗುಳುಗಳು ಕಣ್ಮಗ, ಯಾವತ್ತಿದ್ರು ಚೆಂಗುಳುಗಳು ಚೆಂಗುಳುಗಳೇ ಬರ್ತವು. ಅವು ಒಳ್ಳೆ ದಾರಿ ತರಬೇಕು ಅಂತ ನೀನು ಪ್ರಯತ್ನ ಪಟ್ರು ಅವು ಸಾಧ್ಯ ಇಲ್ಲ ಕದ್ಬಿಡು. ಏ ಬೇರೆಯಾಗಿರೋ ಎಷ್ಟು ಸಂತೋಷ ಪಡೋರು, ಅಯ್ಯೋ ನನ್ನ ಹೆರ್ತಿ ತಿರ್ಕೊಂಡು ನಿಂತಿದ್ದವನಿಗೆ ನನಗೊಂದು ಕೆಲಸ ಅಂತ ಹುಡುಕೊಟ್ಲು, ಈಗ ಒಂದು ಗೌರವ ಸಿಕ್ತಿತ್ತು. ಎಲ್ಲವ ಸುಬ್ಬಣ್ಣ ಸುಬ್ಬಣ್ಣ ಅಂತ ಗೌರವ ಕೊಡ್ತಿದ್ರಲ್ಲ, ಅದು ಚಂದಿಲ್ಲ. ಕುಡ್ದು ಕುಡ್ದು ಚರಂಡಿಯಲ್ಲಿ ಬೀಳ್ತಿದ್ನಲ್ಲ, ಅದು ಲಕ್ಷಣ ಹೋಗ್ತಿತ್ತು. ಅವು ನಾಯಿಗಳು ತಗೊಂಡಾಗ ಅಂಬಾರಿ ಮೇಲೆ ಕುಣ್ಸುರುವೆ ಏಳ್ಕಂತ ನೆಗದಿ ಹೆಂಗೆ ಬರ್ತಾವು ಹಂಗೆ ಕತ್ತಾಕು. ಅವಕ್ಕೆ ಎಷ್ಟು ಮಾಡಿದ್ರು ಅಷ್ಟೇ, ಅವು ಬುದ್ಧಿಗಳು ತೋರ್ಬಿಡ್ತವೆ. ನೀನು ಯಾವುದು ಬೇಡ, ಇನ್ನು ಬಂದ್ರು ಮಗ ತಲೆಗೆಡ್ಸ್ಕೊಬೇಡ ನೀನು. ನೀನು ಯಾವ ಹೋಟ್ಲು ಬೇಡ, ಏನು ಬೇಡ. ಅಡ್ವಾನ್ಸ್ ದುಡ್ಡ ಇಸ್ಕೊಬಿಟ್ಟು ಇನ್ನು ಸಂಘ ತೀರೋಯ್ತು ಅದು.
ಹೋದ ತಿಂಗಳು ತೀರ್ತು ಕಣವು ಸದ್ಯಕ್ಕೆ. ಅವ್ರಿಗೆ ಎತ್ಕೊಟ್ಟಿದ್ದು ಒಂದು ಲಕ್ಷ ತೀರೋಯ್ತು.
ಅಡ್ವಾನ್ಸ್ ದುಡ್ಡು ಎಷ್ಟು?
ಐವತ್ತು ಸಾವಿರ ಅದೇ.
ಇಸ್ಕೊ, ಐವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಮಡಿಕೊಂಡು ಸುಮ್ಮನಿರು ಟ್ಯಾಪ್ಗೆ. ಇಲ್ಲಾಂದ್ರೆ ಅದೇ ಐವತ್ತು ಸಾವಿರ ಕೊಟ್ಟು ಒಂದು ಇಲ್ಲ ದಿವಸ ತಕೊಬಿಟ್ಟು ಈಗ ನಿಮ್ಮ ಅತ್ತೆ ತಕೊಂಡಿರೋದು ಬೇಡ, ನನ್ನ ಸ ನನ್ನ ಸ ನನ್ನ ಸಿಗೆ ಅವಳು ಕಾಸು ಕೊಡ್ಬೇಕಲ್ಲ ಅಂತದೆ. ಅದೇ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಸುಮಾರಾಗಿರೋದು ಒಂದು ಹಸ ತಕೊಂಡು ಮೇಯಿಸ್ಕೊಂಡು ಕಾಲು ಹಾಕೊಳ್ಳಿ, ಹಾಲ್ಗಿಲ್ ಹಾಕೋ, ಅದಕ್ಕೆ ಅದೇ ಸಾಕತ್ತೆ ಖರ್ಚಿಗೆ, ಖರ್ಚು ಪರ್ಚಿಗೆ.
ಅಯ್ಯೋ ಈಗ ಹಸ ತಕೊಬಿಟ್ರು ಒಂತಕ್ಕೆ ಹೋಗಂಗಿಲ್ಲ ಬರಂಗಿಲ್ಲ. ಈಗಿರೋ ಒಂದು ಹಸಿಗೆ ಏನು ಇದು ಮಾಡ್ತಾರೆ, ಎಲ್ಲಿಗೂ ಹೋಗಂಗಿಲ್ಲ ಬರಂಗಿಲ್ವಲ್ಲವ, ಅದಕ್ಕೆ ಕಣವ.
ಅಯ್ಯೋ ಹೆಂಗಾರ ಆಯ್ತದೆ ಮಗ, ಏನೇನು ವರ್ಷ ಪೂರ್ತಿ ಇಲ್ಲೇ ಇರ್ತಿದ್ದಿಲ್ಲ, ಎಲ್ಲಿಗೆ ಹೋಯ್ತಿದೆ ನೀನು? ಬಂದ್ರೆ ಇಲ್ಲಿಗೆ ಆರು ತಿಂಗಳು ವರ್ಷಕ್ಕೂ ಬರೋಕಿಲ್ಲ ನೀನು, ಇನ್ನೆಲ್ಲಿಗೆ ಹೋಯ್ತಿದೆ? ಬಂದಾಗ ಅವ್ಗಳು ನೋಡ್ಕೊತಾರಂತೆ, ತಗೋ ಸುಮ್ಮನೆ ನೀನು ತಗೊಂಡು ಇದು ಮಾಡು, ತಲೆಗೆಡ್ಸ್ಕೊಬೇಡ ನೀನು. ಏನು ಕೈ ಕಾಲು ಕೂಲಾಗಿದವನೇ, ನೀರೊಳಗೆ ಕೊರ್ದು ಕೊರ್ದು ಮಾಡಿದ ತಕ್ಕನಾಗೆ ಉಪಯೋಗ ಆದ್ರೆ ಏನಾರು ಮಾಡ್ಬೋದು. ಆಗ್ದೋದ್ಮೇಲೆ ಏನು ಮಾಡಿ ತೊಡಗಲನ್ ಕಟ್ಕೊಂಡು ಆ ತೊಡಗಲ ಮನೆ ಉದ್ಧಾರ ಮಾಡೋಣ ಅವನು, ಉದ್ಧಾರ ಮಾಡೋ ಬುದ್ಧಿ ಕಲ್ತಿನ ಲೋಪ ನನ್ನ ಮಗ ಅವನು. ಅವನು ಎಗ್ ಬೆಂಕಿ ಕವನ. ಅಯ್ಯ ಬರ್ಲಿ, ಬಂದ್ಗಿದ್ರೆ ಮಾತ್ರ ಹುಗ್ದೆ ಕಳಿಸ್ತೀನಿ ಇಲ್ಲಿಂದಾನೇ.
ಓ ಏನು ಮಾತಾಡ್ಬೇಡ ಬಿಡು, ಅದೇ ಹಾಕ್ಬೇಕು ಹಂಗಂದ್ರು ಹಿಂಗಂದ್ರು ಅಂತ ನಾಳೆ ದಿವ್ಸಕ್ಕೂ ಒಂದೊಂದು ಮಾತು ಕೇಳೋದು ಯಾಕೆ, ಏನು ಮಾತಾಡ್ಬೇಡ.
ಹವ ಇರು ಇರು ಮಾಡ್ತೀನಿ ಇರು ಒಂದು ಐದು ನಿಮಿಷ. ಸರಿ ಆಯಿತು ಕಣವ, ಆಯಿತು ಮಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.